ಶುರು ಮಾಡುವ. ಅವ್ರಿಗೆ ಎಂತ ಆಯ್ತು ಕೇಳು. ಓಯ್ ಓಯ್,
ಓ ಕರ್ದಿಯಾ?
ಮುಗಿಸಿ ಊರಿಗೆ ಹೋಗ್ಬೇಕು, ಇಲ್ಲೇ ಉಳ್ಕೊಳ್ಳುವುದಲ್ಲ. ಹೌದು, ಹಾ, ಅದೇ ಅಲ್ಲಿ ಹೇಳ್ಬೇಕಲ್ಲ ನಾನು.
ವಿಷಯ ಎಲ್ಲಿ ಬಂತೀಗ? ಹೌದಾ?
ಹಾ, ಶುರು ಮಾಡುವ.
ಅಡ್ಡಿಲ್ಲ.
ಏನ್ ಶುರು ಮಾಡುವ?
ಹಾ, ಮಾಡುವ ಮಾಡುವ. ಎಂತ ಎಂತ ವಿಷಯ ಯಾವ್ದದೆ?
ಅದೇ
ಪರಿಚಯ ಅಜ್ಜಿ, ಪರಿಚಯ.
ಅಲ್ಲಿ ಎಂತ ಉಂಟು ನೋಡಿ. ಅದು
ವಾರಿ
ಓಯ್, ಇದು ಸಿಕ್ಕಾಪಟ್ಟೆ ವಾರ ಆಯ್ತು. ಇದು ಇಷ್ಟು ವಾರ ಆದ್ರೂ ಹೊಟ್ಟೆಗೆ ಬೀಳುವುದೇ.
ಹೌದಾ? ಹಾ,
ಹಾ ಹಾ, ಅಷ್ಟು ಬೇಡ, ಸ್ವಲ್ಪ ವಾರ ಸಾಕು, ಸ್ವಲ್ಪ ಗಿಡ್ಡ ಮಾಡಿ.
ಗಿಡ್ಡ ಮಾಡೋದಾ?
ವಾರಿ ಜಂಬಕಿ ಲಾಲಿಸು. ವಾರಿ ಜಂಬಕಿ ಲಾಲಿಸು, ವಾರಿ ಜಂಬಕಿ ಜಂಬಕ್ಕಿ.
ಅದು ಅಕ್ಕಿ ನೆನೆದ ಮೇಲೆ ಬಿಸಿಲಿಗೆ ಹಾಕ್ತಿದ್ರೆ ಅಕ್ಕಿ ಜಂಬಾಗುವುದೇ ಅದು.
ವಾರಿ ಜಾಂಬಕಿ.
ವಾರಿ ಜಂಬಕಿ ಲಾಲಿಸು, ಪ್ರೀತಿಯ ನಿರಿಸು, ಪ್ರೀತಿಯ ನಿರಿಸು, ಸಾರಸ ಮುಖಿ ಪಾಲಿಸು, ಸಾರಸ ಮುಖಿ, ಸಾರಸ ಮುಖಿ, ಸಾರಸ ಮುಖಿ.
ಹಾ, ಏ ಎಂತ ಮಾಡ್ತೀಯಾ?
ಅವಳು ಸಾರ್ಸು ಮುದುಕಿ ಸಾರ್ಸು ಮುದುಕಿ ಅಂದ್ರಪ್ಪ.
ಹಾಗಲ್ಲ ಅಜ್ಜಿ, ಸಾರಸ ಮುಖಿ.
ಹಾ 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 ಹಾ,
ಪ್ರೀತಿಯ ಇರಿಸು, ಸಾರಸ ಮುಖಿ ಪಾಲಿಸು, ಲಾಲಿಸು ಪಾಲಿಸು. ದಿನ್ನಗಡ್ಗೆ ತಾ, ದಿನ್ನಗಡ್ಗೆ ತೈ. ನೀರಿನವ ಶೃಂಗಾರೆ ರತಿಯ ಕಾರೆ ಸರ್ವ ವಿಚಾರೆ ನಿನ್ನನು. ನೀರೆ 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 ನವ ಶೃಂಗಾರೆ ರತಿಯ ಕಾರೆ ಸರ್ವ ವಿಚಾರೆ ನಿನ್ನನು. ಸೇರಿದೆನು ಕಾರುಣ್ಯವೆನ್ನುಳು ತೋರಿ ಪೊರೆ ವೈಯಾರಿ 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 ಹಳಿ ವೈಯಾರಿ ಹಳಿ ವೈಯಾರಿ ಹಾ ಹಾ ವೈಯಾರಿ ಹಳಿ
ಸುಮ್ಮನೆ ನೀವು ಹಾಡ್ತೆಲ್ಲ ನೆನಪು ಮಾಡಬೇಡಿ.
ಕಾರುಣ್ಯವೆನ್ನಳು ತೋರಿ ಪೊರೆ ವೈಯಾರಿ ಸುರುಚಿರೆ ವಾರಿ ಜಾಂಬಕಿ ಆಲಿಸು ಪ್ರೀತಿಯ ನಿರಿಸೋಯು ಸಾರಸ ಮುಖಿ ಪಾಲಿಸು.
ಓ, ಎಂತ ಮಾಡ್ದೆ?
ಏನಜ್ಜಿ?
ನಮ್ಮ ಚಂಡಿ ಹುಡುಗನ ತೆಗ್ದಿಯ, ಎಂತ ಮಾಡ್ದೆ?
ತೆಗುವುದೆಲ್ಲ ಅವೆಲ್ಲ ಎಳ್ಕೊಳ್ತಾ
ಎಂತ ಇಲ್ಲಪ್ಪ.
ಮುರಿಯ ಸತ್ತವ.
ಸ್ವಲ್ಪ ಜಾಗ್ರತೆ ಮಾಡಿ ನೀವು.
ಹೌದಪ್ಪ.
ನೀರೆ ನವ ಶೃಂಗಾರೆ ರತಿಯ ಕಾರೆ ಸರ್ವ ವಿಚಾರೆ ನಿನ್ನನು ಸೇರಿದೆನು ಕಾರುಣ್ಯ ಎನ್ನೊಳು ತೋರಿ ಪೊರೆ ವೈಯಾರಿ ಸುರುಚಿರೆ ವಾರಿ ಜಾಂಬಕಿ ಲಾಲಿಸೋ ಪ್ರೀತಿಯ ನಿರಿಸು ಸರಸ ಮುಖಿ ಪಾಲಿಸು ಲಾಲಿಸು ಪಾಲಿಸು. ಆ ಆ ಆ ಅದೇ ಹೆಚ್ಚಿಗೆ ತೀರ್ಸ್ರೆ ಹಾಗೆ ಆಗುದು. ಹಳತಿನ ಕೆಳಗೆ ಎಂತ ನೀನು ಒಯ್ಯಾರ ಅದ.
ಸರಿ ಮಾಡ್ಬೇಕಜ್ಜಿ.
ಬೇಡ, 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 ನಾನೇ ಸರಿ ಮಾಡ್ತದೆ, ಬಿಡ್ಬೇಡ. ಸರಿಯಾಗೋಯ್ತು.
ನೀರೇ ನವ ಶೃಂಗಾರೆ ರತಿಯ ಕಾರೆ ಸರ್ವ ವಿಚಾರೆ ನಿನ್ನನು ಸೇರಿದೆನು ಕಾರುಣ್ಯ ಎಲ್ಲಳು ತೋರಿ ಪೊರೆ ವೈಯಾರಿ ಸುರುಚಿರೆ ವಾರಿ ಜಾಂಬಕಿ ಆಲಿಸು ಪಾಲಿಸು ಆಲಿಸು. ಹಾ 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 ಹಾ.
ಜಾಗ್ರತೆ ಜಾಗ್ರತೆ.
ನೀರೇ ನವಶೃಂಗಾರೆ ರತಿಯ ಕಾರೆ ಸರ್ವ ವಿಚಾರೆ ನಿನ್ನನು ಸೇರಿದನು ಕಾರುಣ್ಯವೆನ್ನೊಳು ತೋರಿಪೊರೆವ ಯಾರಿ ಸುರುಚಿರೆ ವಾರಿಜಾಂಬಕಿ ಲಾಲಿಸು ಪ್ರೀತಿಯ ನಿರಿಸು ಸಾರಸಮುಖಿ ಪಾಲಿಸು.
ಅರ್ಥ ಆಗ್ಲಿಲ್ಲ ನನಗೆ,
ನಾ ಎಂತ ಮಾಡುದು ಹಾಗೆ ಮಾಡಿದ್ರೆ?
ಸ್ವಲ್ಪ ನಿಧಾನ.
ಮತ್ತೆ ಮತ್ತೆ ನಿನ್ನ ಸುಡಗಾಡ ಅದು ಎಂತ ಅದ ಗಿರ್ಗಿಂಟ್ಲಿ.
ಹಳತೆಲ್ಲ ನೆನಪಾಯ್ತು.
ಆ
ವಾರಿಜಾಂಬಕಿ ಆಲಿಸು. ದಿಗಡ್ದಿನ್ನತ್ತ ಗಡ್ದಿನ್ನ ದಿತ್ತುಂತ ದಿಂದತ್ತ.
ಆ ಕುಣಿ ಕುಣಿ ಕುಣಿ.
ಅಜ್ಜಿ ತಕಣಿ ತಕಣಿ.
ಹಾ, ಕಳ್ತ ಕಳ್ತೈತಿಲ್ಲ ಹೋಗಿ ಈಗ ನಾವು ತಕೊಂಡ್ರೆ ಆಯ್ತು. ಹೆಚ್ಚು ಕಡಿಮೆ ಆದ್ರೆ ಶೇಖರಣ್ಣೇ ಕಾರಣ. ನನಗೆ ಬೆಳಗಿನ ಮುಖ ತೋರಿಸಿಲ್ಲ ಅವ್ರು ಇವತ್ತವರಿಗೂ. ಹುಡುಕ್ತೇ ಅವ್ರನ್ನೀಗ.
ಬಿಡು, ಪ್ರಶ್ನೆ ಇಲ್ಲ.
ನೋಡುವ ನೋಡುವ.
ನೋಡ. ಆ
ದಿಗಡ್ದಿನ್ನತ್ತ ಗಡ್ದಿನ್ನ ದಿತ್ತುಂತ ದಿಂದತ್ತ ದಿಗಡ್ದಿನ್ನತ್ತ ಗಡ್ದಿನ್ನ ದಿತ್ತುಂತ ದಿಂದತ್ತ ದಿತ್ತುಂ ತುಂತ ದಿನ್ನತ್ತ ತುಂತ ದಿಂದತ್ತ ದಿತ್ತುಂ ತುಂತ ದಿನ್ನತ್ತ ತುಂತ ದಿಂದತ್ತ ತೈತ ತುಂ ತೈತ ತುಂ ತೈತ ತುಂ ದಿಂದತ್ತ ತೈತ ತುಂ ತೈತ ತುಂ ತೈತ ತುಂ ದಿಂದತ್ತ ದಿಗಡ್ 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 ದಿನ್ನತ್ತ ದಿಡ್ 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 ದಿಂದತ್ತ ದಿಗಡ್ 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 ದಿಗ್ ದಿಡ್ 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 ದಿಂದತ್ತ ದಿಡ್ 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 ದಿಂದತ್ತ ಕೊಟ್ಟು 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 ತಿನ್ನತ್ತ.
ಎಂತ ಮಾಡ್ತೀಯಾ?
ಮತ್ತೆ ಕುಟ್ಕುಟೆಲ್ಲ ಕೈಯಲ್ಲೇ ಮಾಡಿಬಿಟ್ರೆ ಕಾಲಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಇದು.
ಓ
ನಿಮ್ಮ ಕುಟ್ಕುಟು ಎಲ್ಲ ತಾಳದಲ್ಲಿ ಬಂತ.
ತತ್ತೊಂ ತೊಂತ ದಿನತ್ತ ತೊಂತ ದಿನತ್ತ ತತ್ತೊಂ ತೊಂತ ದಿನತ್ತ ತೊಂತ ದಿನತ್ತ ತೋಂ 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 ದಿಂದತ್ತ ತೋಂ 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 ದಿಂದತ್ತ.
ಎಂತ ಬೊಂಗಿ ಮರತಿಯ. ಹಾ ಹಾ.
ತೋಂ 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 ದಿಂದತ್ತ ತೋಂ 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 ದಿಂದತ್ತ.
ತಮ್ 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 ದಿನ್ನತ ದಿನ್ನಗೃತ ದೀಂ
ತಿನ್ನಗೃತ
ದಿನ್ನಗೃತ ದೀಂ
ತಿನ್ನಗೃತ ದತ್ತ ಅದಿದ್ದೀಂ ಅದತ್ತೈ ದಿದ್ದೀಂ ಅದತ್ತೈ ದೀಂ ತ ದೀಂ ತ ದೀಂ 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 the ತನ್ನಕ್ಕ the the ತನ್ನಕ್ಕ the the ತನ್ನಕ್ಕ the ಹಾ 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 ದೀಂ ದಿನ್ನಕ್ಕ ದಿನ್ನ ದೀಂ ದಿನ್ನ.
ಎಂತ ಮಾಡ್ತೀಯ?
ಅಜ್ಜಿ ಏನಜ್ಜಿ? ಏನಜ್ಜಿ?
ಉದ್ದ ತಿರ್ಗೋ ಮಾಡ್ದೆ, ಆಗ್ಲಿಲ್ಲ.
ನೀನೆ ನವ ಶೃಂಗಾರೆ ರತಿಯ ಕಾರ್ಯ ಸರ್ವ ವಿಚಾರೆ ನಿನ್ನನು ಸೇರಿದೆನು ಕಾರುಣ್ಯವೆನ್ನೊಳು ತೋರಿ ಪೊರೆವಯ್ಯಾರೆ ಸುರುಚಿರೆ.
ದಿಡ್ದಿಡ್ತಾಮ್ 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 ಕುಟುಕುಡ್ತಾಮ್ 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 ಕುಡುಕುಡ್ತಾಮ್ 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 ಕುಟ್ಟು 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 ಕುಟ್ಟುತ್ತಾಮ್ ಕುಡು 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 ಕುಡುತಾಮ್ ಗುಡುಕುಡ್ತಾಮ್ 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 ಗುಡುಗುಡ್ತಾಮ್ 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 ಗುಡುಗುಡ್ತಾಮ್.
ವಾರಿ ಜಪಗೆ ಲಾಲಿತು ಪ್ರೀತಿಯ ನಿರಿಸು ಭರತ ಮುಖಿ ಪಾಲಿಸು ಲಾಲಿಸು.
ಅಜ್ಜಿ ಹಾಗೆ ಬಗ್ಗಿ ನಿಲ್ಲಬೇಡಿ, ಎಲ್ಲಿಯಾದ್ರೂ ಸೊಂಟ ಸಿಕ್ಕಿಕೊಳ್ತದೆ ಮತ್ತೆ. ಅಜ್ಜಿ ಗಾಳಿ ಹಾಕ್ಬೇಕಾ? ಗಾಳಿ.
ಕೊನೆಗಂತೂ ಬಂದ್ರಲ್ಲ, ಏನೋ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ಲಿಕ್ಕೆ ಬಂದ್ರ.
ಅಜ್ಜಿ ಗಾಳಿ ಹಾಕ್ಬೇಕಾ?
ಬೇಡ, ಗಾಳಿ ಹಾಕ್ಬಾರ್ದು ಮಗ, ಗಾಳಿ ಹೋಗುವ ಗಾಳಿ ಹಾಕ್ಬಾರ್ದು.
ಯಾಕೆ? ಏನು ಏನಾಗ್ತದೆ ಹಾಕಿದ್ರೆ?
ಎಲ್ಲೆಲ್ಲಿ ಜಾಗ ಉಂಟು ಅದೆಲ್ಲ ಗಾಳಿ ಹೋಗ್ತಾ ಉಂಟು. ಈಗ ಗಾಳಿ ಹೋಗುವ ಗಾಳಿ ಹಾಕಿದ್ರೆ ಅವೇ ಹೊಡ್ಕೊಂಡು ದುಷ್ಪರಿಣಾಮ ಆಗ್ತದೆ.
ಹೌದಾ? ಹಾ ಹಾ ಬೇಡ ಬೇಡ.
ಅಜ್ಜಿ ಸಾವರಿಸಿಕೊಳ್ಳಿ ಸಾವರಿಸಿಕೊಳ್ಳಿ.
ಹಾಗಾಗು ನಾವು ಒರೆಸುವುದು ಬೇಡ ಮಗ, ಸಾವೇ ನಮ್ಮನ್ನು ಒರೆಸ್ತಾ ಉಂಟೀಗ, ಯಾವಾಗ ತಕೊಂಡು ಹೋಗುದು ಅಂತ.
ಹಾಗೆ ಹೇಳಿದ್ದಲ್ಲ ನಾನು, ಸುಧಾರಿಸಿಕೊಳ್ಳಿ ಅಂತ ಹೇಳಿದ್ದು.
ಆ ಹಾಗೆ ಮಗ, ಅದು ನನಗೆ ಕೂಡುವುದಿಲ್ಲ, ವಯಸ್ಸಾಯ್ತು ಅಂತ ನಂಗೆ ಗೊತ್ತುಂಟು.
ಆ ಆ
ಆದ್ರೂ ಏನ್ ಮಾಡುವ ಹೇಳು?
ಯಾಕಿಷ್ಟು ಕುಣಿದದ್ದು ನೀವು?
ಕೆಲವು ಸಂದರ್ಭ ಅಂತ ಇರ್ತದೆ, ಕೆಲವು ಸ್ಥಳ ಸಂದರ್ಭ, ಹೋದಲಿರುವ ವ್ಯಕ್ತಿಗಳು ಅದನ್ನೆಲ್ಲ ಕಂಡಾಗ ನಮಗೆ ಕೂಡದೇ ಇದ್ದರೂ ಅದು ಆಗಿ ಹೋಗುವುದು.
ಏನು? ಆ ಆ ಆ ಹ್ಮ್ ಹ್ಮ್ ಆಹಾ
ಇವತ್ತಾದ್ದು ಹಾಗೆ ನನಗೆ.
ಆ
ನಿಮ್ಮನ್ನೆಲ್ಲ ಕಣ್ಣ ಇಲ್ವಾ?
ಆ
ಇಷ್ಟೂ ಮಾಡದೆ ಇದ್ರೆ ಅಷ್ಟೂರಿಂದ ಇಲ್ಲಿ ಬಂದು ಏನು ಪ್ರಯೋಜನ ಉಂಟು ಮಗ? ಯಾಕೆ ನಾನು ಬರುವಾಗಲೇ ಕರೆತಂದು ಉಪಚರಿಸಿದವಳು ನೀನು.
ಹೌದು.
ನಿಮ್ಮ ಉಪಚಾರಕ್ಕಾದ್ರೂ ಇಷ್ಟು ಮಾಡದೇ ಇದ್ರೆ ಏನು ಬೆಲೆ ಉಂಟು ಮಗ?
ಆ ಮತ್ತೆ ಈ ಸ್ಥಳಕ್ಕೆ ಬಂದು ನೀವು ಇಷ್ಟು ಮಾಡಲೇಬೇಕು.
ಖಂಡಿತ ನಾನು ಇಲ್ಲಿ ಅಂತಲ್ಲ, ನಾನು ಎಲ್ಲಿ ಹೋಗ್ತನೋ ನನ್ನ ಹತ್ರ ಆದ್ದನ್ನು ಇವತ್ತಿನವರೆಗೆ ಮಾಡ್ಕೊಂಡು ಬಂದವಳೆ ನಾನು.
ಆ ಆ ಆ
ಇನ್ನು ಕೂಡುವುದು ಇನ್ನು ಕೂಡ್ತದೆ ಅಂತಾದ್ರೆ ಮಾಡ್ತಾ ಇರ್ತೆ, ಪ್ರಶ್ನೆ ಇಲ್ಲ.
ಆ ನಿಷ್ಠೆ ಪ್ರಾಮಾಣಿಕತೆ ನಿಮ್ಮಲ್ಲಿ ಉಂಟು.
ಯಾವುದಕ್ಕೂ ಯಾವಾಗಲೂ ಇವರೆಲ್ಲವರ ಆಶೀರ್ವಾದ ಬೇಕು ಮಗ.
ಆ ಆ ಹಾಗೆ.
ಆಗ ನಮಗೇನು ತೊಂದರೆ ಆಗುವುದಿಲ್ಲ.
ಹ್ಮ್ ಅಜ್ಜಿ, ಇದೇನಿದು ವಿಧ ವಿಧದ ನಾಟ್ಯ ಎಲ್ಲ ಮಾಡಿದ್ರಿ, ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಓ, ನನ್ನ ಕತೆ ಏನ್ ಹೇಳಲೆ?
ಏನು?
ನೀ ಕೇಳ್ದಲ್ಲ ಮಗ, ನೀವು ಯಾವ ಲೋಕದವರು ಅಂತ.
ಆ ಹೌದು.
ನೀನು ಅಂದುಕೊಂಡ ಹಾಗೆ ನಾಗಕನ್ಯೆಯೂ ಅಲ್ಲ, ರಕ್ಕಸಿಯೂ ಅಲ್ಲ, ಮತ್ತೊಬ್ಬಳು ಅಲ್ಲ, ನಾನು ಭೂಲೋಕದವಳೆ ಮಗ.
ಆ ಮತ್ತೆ? ಹೌದಾ?
ಹೌದು.
ಭೂಲೋಕದಲ್ಲಿ ಯಾಕೆ?
ಈ ರೀತಿ ಕುಳಿದೆ ಯಾಕೆ? ನಾನು ನಾಟ್ಯಗಾತಿಯಾಗಿದ್ದವಳು, ಅದಕ್ಕೆ ಹೀಗೆಲ್ಲ ಭಂಗಿ ಕೊಟ್ಟದ್ದು ನಾನು.
ಹೌದಾಜಿ? ಹೌದಾ?
ಹಾಗೆ ನಾಟ್ಯ ಮಾಡ್ಕೊಂಡಿದ್ದೆ.
ಆ
ನನ್ನ ನಾಟ್ಯಕ್ಕೆ ಬಹಳ ಬೇಡಿಕೆ ಇತ್ತು ಮಗ. ಆಗ ಎಲ್ಲಿವರೆಗೆ ಕೇಳಿದ್ರೆ ನಾನು ದಿವಸಕ್ಕೆ ಒಂದೇ ಕಾರ್ಯಕ್ರಮ ಅಲ್ಲ, ದಿವಸಕ್ಕೆ ಮೂರ್ ಮೂರು ಕಾರ್ಯಕ್ರಮ.
ಹೌದಾ? ಆ ಮತ್ತೆ? ಹೌದಾ?
ಭಾಗವತರೊಬ್ಬರೇ ಮಾತ್ರ.
ಯಾರು?
ನಾನು ಮೂರು ಕಾರ್ಯಕ್ರಮಕ್ಕೆ ಹೋದ್ರು ಅವರು ಮೂರು ಕಾರ್ಯಕ್ರಮ ಬರ್ತಿದ್ರು.
ಹೌದಾ?
ಒಂದ್ ಸಂತೋಷ ಏನು ಕೇಳಿದ್ರು ಅವ್ರ ಬಗ್ಗೆ, ಮೂರಲ್ಲ ನಾಲ್ಕು ಕಾರ್ಯಕ್ರಮಕ್ಕೆ ಹೊರಗಡೆ ಹೋಗಿ ಬಂದರು ಇಲ್ಲೆಷ್ಟು ಮಾಡಬೇಕು ಅಷ್ಟು ಮಾಡೇ ಮಾಡ್ತಾರೆ.
ಆ ಆ
ಅದು ಆ ನಿಷ್ಠೆ ಎನ್ನುವುದು ಅವರು ಆ ಎತ್ತರಕ್ಕೆ ಬಳಸಿದ್ದು ಮಗ.
ಆ ಮತ್ತೆ ನಿಮ್ಮ ಹೊಂದಾಣಿಕೆ ಹಾಗೆ, ನೀವೆಲ್ಲಿರ್ತೀರೋ ಅವರು ಅಲ್ಲಿರ್ತಾರೆ.
ಅನುಮಾನವೇ ಇಲ್ಲ. ನಮ್ಮ ಹೊಂದಾಣಿಕೆ ಮತ್ತು ಒಳ್ಳೆ ಹೊಂದಾಣಿಕೆ ನಮ್ದು.
ಹೌದಾ?
ನಮ್ಮನ್ನು ಬಿಟ್ಟು ಅವ್ರು ವ್ಯವಹಾರ ಮಾಡುವುದಿಲ್ಲ. ಇರಲಿ. ಹಾಗೆ ಆ ರೀತಿ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೆ, ನಾಟ್ಯ ಮಾಡ್ತಿದ್ದೆ ಮಗ.
ಸರಿ. ಹ್ಮ್
ಯಾವಾಗಲೂ ಹೋಗುದು ಹೌದು, ಒಬ್ಬ ವ್ಯಕ್ತಿ ಎದುರುಗಡೆ ಬಂದು ಕೂತ್ಕೊಳ್ಳು, ನನ್ನ ಕಾರ್ಯಕ್ರಮ ಎಲ್ಲೇ ಇರಲಿ ಅವರಲ್ಲಿದ್ದಾರೆ.
ಆ ಆ ಆ ಹ್ಮ್ ಹೌದಾ?
ನನಗೆ ತಲೆ ಬಿಸಿ ಆಯ್ತು, ಯಾಕಪ್ಪ ಈ ಮನುಷ್ಯ ದಿವಸ ಬರ್ತಾರೆ ಯಾಕೆ ಅಂತ.
ಆ
ಇರ್ಬೋದು ಅಭಿಮಾನ ಇರ್ಬೋದು, ಸುಮ್ಮನೆ ಆದೆ.
ಹಾ
ಒಂದು ದಿವಸ ನನ್ನ ಕಾರ್ಯಕ್ರಮ ಮುಗಿಸಿ ಒಳಗಡೆ ಹೋದೆ, ಅವರು ಒಳಗಡೆ ಬಂದರು.
ಆ ಏನಂತೆ?
ಬಂದವರು ಹೇಳಿದ್ದಿಷ್ಟೇ, ನಾನು ನಿಮ್ಮ ಕಾರ್ಯಕ್ರಮ ಎಲ್ಲಿದ್ರು ದಿವಸ ಬರುವುದು ಯಾಕೆ ಗೊತ್ತುಂಟ, ನಿಮ್ಮ ಅಭಿಮಾನಿ ನಾನು, ಹಾಗಾಗಿ ಅಭಿಮಾನ ಮೇಲೆ ಬರುವುದು ಅಂತ ಹೇಳಿದ್ರು.
ಏನು? ಯಾಕೆ? ಓ, ಆ
ಬಹಳ ಸಂತೋಷ ಆಯ್ತು ಸ್ವಾಮಿ ಅಂದೆ.
ಆ ಏನು?
ಆಮೇಲೆ ಅವ್ರು ಹೇಳಿದ್ರು, ಹೀಗೆ ನಿಮ್ಮ ಅಭಿಮಾನಿ ಮಾತ್ರ ಅಲ್ಲ, ನಿಮ್ಮ ವಿಳಾಸವನ್ನು ಕೊಡಿ ಅಂದ್ರು.
ಅವ್ರು ಕೇಳಿದ್ರಾ?
ಹೌದು.
ಹಾ,
ಆಗ ನಾನು ಕೊಟ್ಟೆ. ಯಾಕೆ?
ಯಾಕೆ?
ಅಭಿಮಾನಿ ಒಬ್ಬ ಬಂದು ಕಲಾವಿದನಲ್ಲಿ ನಿಮ್ಮ ಅಭಿಮಾನವನ್ನು ಹೇಳಿ ವಿಳಾಸ ಕೇಳ್ತಾನೆ ಅಂತ ಆದ್ರೆ ಯಾವ ಕಲಾವಿದನೇ ಇರಲಿ ವಿಳಾಸ ಕೊಡಲೇಬೇಕು.
ಹ್ಮ್ ಆ ಆ ಆ ಆ ಹ್ಮ್,
ಆ ಕಾಲದಲ್ಲಿ ಹಾಗಿತ್ತು ಮಗ.
ಹೌದಾ?
ಅವರು ಬಂದು ಕೇಳ್ತಿದ್ರು, ನಾವು ಕೊಡ್ತಾ ಇತ್ತು.
ಆ ಏನಾಯ್ತು?
ಈಗ ಕಾಲ ಬದಲಾಗಿದೆ ಮಗ, ಈಗ ನಾವೇ ಕೊಡ್ತಾ ಇದ್ದೇವೆ, ನಮ್ಮನ್ನು ಸಂಪರ್ಕಿಸಿ ಇದ್ದೇವೆ ಅಂತೇಳಿ ಅವರು ಹೇಳ್ತಾ ಇದ್ದಾರೆ ಈಗ. ಹಾಗಾಗಿ ಇರ್ಲಿ ಬಿಡು.
ಸರಿ.
ಹಾಗೆ ವಿಳಾಸವನ್ನು ಕೊಟ್ಟೆ, ನನ್ನ ಕೆಲಸ ನಾನು ಮಾಡಿದೆ.
ಆ ಆ ಆ ಅದು ಹೇಗೆ?
ಮನೆಗೆ ಹೋಗ್ಬೇಕು ಅಂತ ಹೊರಟೆ. ನಾನು ಮನೆಗೆ ಹೋಗುದ್ರೊಳಗೆ ಅವ್ರು ನಮ್ಮ ಮನೇಲಿದ್ದಾರೆ. ವಿಳಾಸ ಇತ್ತಲ್ಲ, ಹಿಡ್ಕೊಂಡೇ ಹೊರಟಿದ್ರು ಅವರು.
ಓ, ಹಾಗೆ. ಆ
ಏನೇ ಇರಲಿ ಅಭಿಮಾನದವರು ಅಭಿಮಾನ ಮೇಲೆ ನಮ್ಮನೆ ಬಂದ ಮೇಲೆ ಉಪಚಾರ ಮಾಡಬೇಕು ಅಂತ ಒಳ ಕರ್ಕೊಂಡು ಹೋದೆ, ಉಪಚರಿಸಿದೆ.
ಹ್ಮ್ ಆ ಆ ಆ
ಸಂಜೆ ಆಗ್ತಾ ಬಂತು ಮಗ, ಏಳುವುದೇ ಇಲ್ಲ ಇವರು.
ಯಾಕೆ?
ನಾನು ಕೇಳಿದೆ, ಮನೆಗೆ ಹೋಗುದಿಲ್ವಾ ಕೇಳಿದೆ.
ಆ ಆ ಆ ಆ
ಇಲ್ಲ ಇಲ್ಲ ಅಂದ್ರು. ನನಗೆ ಹೆದರಿಕೆ ಶುರು ಆಯ್ತು ಮಗ. ನಾ ಇರೋದು ಒಬ್ಬಳೇ ಹೆಂಗಸು, ಮತ್ತೆ ಯಾರು ಗಂಡಸರು ಇಲ್ಲ, ಇವರು ಒಬ್ಬರೇ ಇದ್ರೆ ನಾಳೆ ಆಚೆ ಈಚೆ ಮನೆಯವ್ರು ಏನು ಹೇಳ್ತಿಲ್ಲ ತಿಳ್ಕೊಳ್ಳೋದಿಲ್ಲ ಅಲ್ವಾ?
ಯಾರು ಇಲ್ಲ. ಆ ಮತ್ತೆ ಏನಾದ್ರೂ ಹೇಳಿದ್ರೆ? ಆ ಆ
ಅದೇ ಸಮಸ್ಯೆ ಆಯ್ತು. ಮನೆ ನೀವು ಹೋಗಿ ಅಪಾಯ ಆಯ್ತು, ಸುಮ್ಮನೆ ರಗಳೆ ಬೇಡ ಅಂತ ಹೇಳಿದೆ.
ಆ ಏನು?
ಆಗ ಒಂದು ಮಾತು ಹೇಳಿದ್ರು, ನಾ ಹೋಗ್ಲಿಕ್ಕೆ ಬಂದವಲ್ಲ, ಇರ್ಲಿಕ್ಕೆ ಬಂದವ ಅಂತ ಹೇಳಲಿಕ್ಕೆ ಕಾರಣ, ನಿಮ್ಮ ನಾಟ್ಯ ನೋಡಿದ ಮೇಲೆ ನನ್ನ ಜೀವನದಲ್ಲಿ ಮದುವೆ ಆಗುದಿದ್ರೆ ನಿಮ್ಮನ್ನೇ ಅಂತ ತಿಳ್ಕೊಂಡಿದ್ದೇನೆ ಅಂತ ಹೇಳಿದ್ರು.
ಆ ಆ ಆ ನೀವೇನ್ ಹೇಳಿದ್ರಿ?
ಒಪ್ಪಿದೆ ಮಗ.
ಸುಮ್ಮನಿರಿ ಅಜ್ಜಿ.
ಯಾಕೆ?
ಆ ಆ
ಅಭಿಮಾನಿ ಒಬ್ಬ ಬಂದು ಕಲಾವಿದೆಯಲ್ಲಿ ಮದುವೆ ಆಗ್ತೆ ಅಂತ ಹೇಳ್ತಂತ ಆದ್ರೆ ನಮ್ಮ ಭಾಗ್ಯ ಅಲ್ಲೋ ಮಗ ಅದು.
ಆ ಏನ್ ಭಾಗ್ಯ?
ಹಾ,
ಈಗ ಮದುವೆ ಆಗುವಾಗ ಸ್ವಲ್ಪ ವಯಸ್ಸೆಲ್ಲ ನೋಡ್ಕೊಳ್ಳೋದು ಬೇಡವಾ? ಅವ್ರಿಗೆ ಎಷ್ಟು ವಯಸ್ಸು ಅದೆಲ್ಲ ಕೇಳ್ಕೊಂಡು ಮದುವೆ ಆಗ್ಬೇಕು ನಾವು.
ನಾನು ಹೆಡ್ಲಲ್ವೇ, ಅದೇ ಕೇಳಿದೆ, ವಯಸ್ಸು ಮದುವೆ ಆಗ್ಬಹುದು, ನಿಮ್ಮ ವಯಸ್ಸು ಎಷ್ಟು ಕೇಳಿದೆ.
ಆ ಆ ಆ
32 ವರ್ಷ ಅಂದ್ರು.
ಅವರನ್ನು ಒಪ್ಪಿದ್ದ ನೀವು?
ಒಪ್ಪದೆ.
ಯಾಕೆ ಒಪ್ಪಿದ್ದು?
ನಂಗಾಗುವಾಗ 38 ಆಗಿತ್ತು.
ಒಳ್ಳೇದಾಯ್ತು,
ಮತ್ತೆ ಇದರಿಂದ ಒಳ್ಳೆ ನಮಗೆ ಸಿಗುದಿಲ್ಲ ಅಂತ ಗೊತ್ತಾಯ್ತೇ ಇಲ್ವಾ? ಬಡಕ್ರೆ ಹೂ ಅಂದೆ.
ಸರಿ.
ಹಾಗೆ ಮದುವೆ ಆಯ್ತು ಮಗ.
ಹಾ
ಯಜಮಾನ್ರು ಭಾರಿ ಒಳ್ಳೆಯವರು, ಸುಮ್ಮನೆ ಹೇಳುದಲ್ಲ.
ಹ್ಮ್ ಹಾ
ಮದುವೆ ಖರ್ಚೆಲ್ಲ ಅವರೇ ನೋಡ್ಕೊಂಡಿದ್ರು, ನಮ್ಗೆ ಎಂತ ಖರ್ಚು ಇಲ್ಲ.
ಹೌದಾ? ಇನ್ನಿನ್ನೆಲ್ಲ ಹಾಗೆ ಅವರೇ ನೋಡ್ಕೊಳ್ಬೇಕು ಮದುವೆ.
ಅದೇ ನಮ್ಮ ಕಾಲದಲ್ಲೇ ಹಾಗಾಗಿತ್ತು, ಈ ಕಾಲದಲ್ಲಿ ಬಿಡು, ಮುಗ್ದೇ ಹೋಯ್ತು ಕತೆ.
ಹೌದು.
ಹಾಗೆ ಆಮೇಲೆ ಮದುವೆ ಆಯ್ತು ಮಗ.
ಹಾ ಹೇಗಿತ್ತು ನಿಮ್ಮ ದಾಂಪತ್ಯ ಜೀವನ ಅಜ್ಜಿ?
ಅದೇ ಹೇಳಲಿಕ್ಕೆ ಕೊಟ್ಟನೆ, ಪ್ರಥಮ ರಾತ್ರಿ ಕ್ರಮ ಅಂತ ಇರುವುದಿಲ್ವಾ?
ಹಾ ಹಾ ಹ್ಮ್
ಗಂಡ ಆದವ ಕೋಣೆಯಲ್ಲಿ ಇರ್ತಾನೆ, ಹೆಂಡತಿ ಆದವಳು ಹಾಲನ್ನು ತಗೊಂಡು ಕೊಡುವುದು, ಈ ಕ್ರಮ ಇತ್ತು.
ಹಾ ಹಾ ಹಾ
ಆದ್ರೆ ನಾವು ಹೋಗುವ ಕೋಣೆ ನೋಡ್ತೇನೆ, ನಮ್ಮ ಯಜಮಾನ್ರೇ ಇಲ್ಲ.
ಹಾ ಎಲ್ಲಿ ಹೋಗಿದ್ರು?
ಬಹುಶಃ ಹೊರಗಡೆ ಹೋಗಿರ್ಬೋದು, ಗಂಡಸರಲ್ವಾ, ಬರ್ತಾರೆ ಅಂತ ಆ ಸುಮ್ಮನಾದೆ.
ಹಾ ಸರಿ.
ಹಾಲು ಹಿಡ್ಕೊಂಡು ಕಾಯ್ತಾ ಇದ್ದೆ.
ಹಾ
ಕಾಯ್ತಾ ಇರುವಾಗ ಬಂದು ಶಬ್ದ ಕೇಳ್ತು.
ಹಾ ಹಾ ಹೇಗೆ?
ನಮ್ಮ ಯಜಮಾನ್ರು ಬರುವುದೇ ಹಾಗೆ, ಬಂದ್ರೆ ಶಬ್ದ ಮಾಡ್ತಾ ಬರುದವರು.
ಹಾ
ದಡ್ಡ ಬಡ್ಡ ದಡ್ಡ ಬಡ್ಡ ಅಂತ ಬಂದು ಬಂದು ನಮ್ಮ ಕೋಣೆ ಉಂಟಲ್ಲ ಮಗ, ಕೋಣೆ ಒಳಗೊಂದು ಕಾಲು ಹಾಕಿದ್ದಾರೆ, ಮಂಚ ಹತ್ರ ಬುಡ್ಕನೆ ಬಿದ್ರು.
ಹಾ ಹೌದು. ಹಾ ಶ್ರೀದೇವಿ ಏನಾಯ್ತು ಅಜ್ಜಿ ಅವರಿಗೆ?
ಯಾಕೆ ಬಿದ್ರಪ್ಪ ಅಂತ ತಲೆ ಬಿಸಿ ಆಯಿತು. ಏನೇ ಇರಲಿ ಅವ್ರನ್ನ ಹಾಗೆ ಎತ್ತಿ ಮಂಚದ ಮೇಲೆ ಹಾಕಿದೆ.
ಸರಿ.
ಬೆಳಗಾಯ್ತು, ಮತ್ತೆದ್ರು, ಮತ್ತೆ ಹೊರಟು. ಕೆಲಸ ಇರ್ಬೋದು ಅಂತ ತಿಳ್ಕೊಂಡೆ.
ಸರಿ.
ಮಾಡಿ ಸಾಯಂಕಾಲ ಅದೇ ಸಮಯಕ್ಕೆ ಬಂದ್ರು.
ಬಂದು
ಬರುವಾಗ ಶಬ್ದ ಮಾಡ್ತಾನೆ ಬಂದ್ರು. ಬಡ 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 ಬಂದು ಬಂದು ಮನೆ ಎದುರುಗಡೆ ಬಾಗಿಲನ್ನು ದಾಟಿದ್ದಾರೆ. ಜಗಲಿಯಲ್ಲಿ ಬಡಕ್ಲೆ ಕೊಂಚ. ಇದು ಎಂತ ಕತೆ? ಏನೇ ಇರಲಿ ನಾನು ಹೆಂಡತಿ ಅಲ್ವಾ ಬಿಡಬಾರ್ದು ಅಂತೇಳಿ ಅವ್ರನ್ನ ಹಾಗೆ ಎತ್ಕೊಂಡು ಹೋಗಿ ಮಂಚದ ಮೇಲೆ ಹಾಕೊಂಡೆ.
ಸರಿ.
ಮತ್ತೆ ಬೆಳಗಾಯ್ತು, ಮತ್ತೆ ಎತ್ತೋದ್ರು. ಮತ್ತೆ ಮೂರನೇ ದಿವಸಕ್ಕೆ ಅದೇ ರೀತಿ ಬಂದ್ರು. ಆಗ ಸಿಟ್ಟು ಏರಿ ಹೋಯ್ತು ನನಗೆ. ದಿವಸ ನೀವು ಈ ರೀತಿ ಬಂದ್ರೆ ಆಗುದಿಲ್ಲ, ಜೋರಾದೆ. ಕಡೆ ನೋಡ್ತೆ ಮಗ, ಇವರು ದಿವಸದಿಂದ ದಿವಸ ಬೀಳುವ ಅಂತರ ಯಾಕೆ ದೂರ ದೂರ ಆಗ್ತಾ ಉಂಟು ಅಂತ ಲೆಕ್ಕ ಹಾಕಿದ್ ನಾನು.
ಯಾಕೆ ಯಾಕೆ ಹಾಗೆ?
ದಿವಸ ಇವರು ಬೀಳುವ ಅಂತರ ಯಾಕೆ ದೂರ ಆಗ್ತಾ ಉಂಟು? ಇವರು ದಿವಸ ತಗೊಳ್ಳುವ ಪ್ರಮಾಣ ಹೆಚ್ಚೆಚ್ಚಾದ್ರಿಂದ ಬೀಳುವ ಅಂತರವೂ ದೂರ ದೂರ ಆಗ್ತಾ ಇತ್ತು.
ಅಜ್ಜಿ, ನಿಮ್ಮ ಗಂಡ ಕುಡಿತಾರ?
ಕುಡಿಯುವುದಿಲ್ಲವೇ, ಮೋರ್ತಿದ್ರು.
ಮತ್ತೆ
ಕುಡಿಯುವುದು ಬೇರೆ, ಮೋರುವುದು ಬೇರೆ.
ಹಾಗೆ.
ಆ ರೀತಿ ಮೂರನೇ ದಿವಸ ನಂಗೆ ಸಿಟ್ಟು ಏರಿ ಹೋಯ್ತು.
ಏನ್ ಮಾಡಿದ್ರಿ?
ಈ ರೀತಿ ನೀವು ಕುಡ್ಕೊಂಡು ಬಂದ್ರೆ ಸಂಸಾರ ಹಾಳಾಗ್ತದೆ, ಆಗುದಿಲ್ಲ, ಇವತ್ತೇ ಬಿಡಿ ಅಂದೆ. ಬಿಡ್ಲಿಕ್ಕೆ ಆಗುದಿಲ್ಲ ಅಂದ್ರು. ಜೋರ್ ಜೋರಾಯ್ತು. ನನಗೆ ಹೊಡಿಲಿಕ್ಕೆ ಬಂದ್ರು ಮಗ.
ನೀವೇನ್ ಮಾಡಿದ್ರಿ?
ಅಯ್ಯಯ್ಯೋ
ಹಾ, ನಾ ತಪ್ಸ್ಕೊಳ್ಬೇಕು ಅಂತೇಳಿ ಈಗ
ಅಯ್ಯೋ, ಏನಜ್ಜಿ ಅದು?
ನಾ ದೂಡಿದ್ನೆ, ಅಲ್ಲ ಅಭಿನಯ ಮಾಡಿ ತೋರಿಸಿದೆ.
ನೀವು ಹೇಳಿದ್ರೆ ಸಾಕು.
ಹಾ, ಈಗ ದೂಡ್ದೆ ನಾ ದೂಡಂದ್ರೆ ತಪ್ಸ್ಕೊಳ್ಳಿಕ್ಕೆ.
ಹಾ
ಈಗ ದೂಡಿದ್ದೆ ದೂಡಿದ್ದು, ಅಂಗಳಿಂದ ಆಚೆ ಹೋಗ್ಬಿದ್ರಪ್ಪ ಅವರು ಯಜಮಾನರು.
ಹಾ,
ಮತ್ತೆ
ಆಚೆ ಬಿದ್ದವರು ಎಲ್ಲೇ ಇಲ್ಲ. ಬೆಳಿಗ್ಗೆ ಎದ್ದು ಬರ್ಬೋದು ಅಂತೇಳಿ ಬಾಗಿಲು ಹಾಕೊಂಡು ಮಲ್ಕೊಂಡೆ.
ಬೆಳಿಗ್ಗೆ ನೋಡಿದ್ರಾ?
ಬೆಳಿಗ್ಗೆ ಎದ್ದು ನೋಡ್ತೆ ಮಗ, ನಮ್ಮ ಯಜಮಾನ್ರ ಅಂಗಳದಲ್ಲಿ ಇಲ್ಲ.
ಅಯ್ಯೋ,
ಕೆರೆ ಬಾವಿ ಎಲ್ಲ ನೋಡಿದೆ, ಎಲ್ಲಿ ಹುಡುಕಿದ್ರು ಯಜಮಾನ್ರೇ ಇಲ್ಲ, ಎಲ್ಲಿ ನೋಡಿದ್ರು ಇಲ್ಲವೇ ಇಲ್ಲ.
ಮತ್ತೆ ಅಯ್ಯೋ ದೇವ್ರೇ.
ತಲೆ ಬಿಸಿ ಆಯ್ತು. ಒಂದು ವರ್ಷಗಳ ಕಾಲ ಅದೇ ಕೊರ್ಗಲ್ಲಿದ್ದೆ ಮಗ. ಆದ್ರೆ ಒಂದು ಅವ್ರು ಹೋಗಿ ಒಂದೇ ವರ್ಷದೊಳಗೆ ಒಂದು ಮಗುವಿನ ತಾಯಿಯಾದೆ ಮಗ ನಾನು.
ಏನು ಉದಯ ಅಜ್ಜಿ, ಏನ್ ಹೇಳುದು ನೀವು?
ಎಂತ ಅಜ್ಜಿ ಅದು?
ಏನೋ
ಕೇಳ್ತಾರೆ ಅಂತ ಹೇಳಿ ಎಲ್ಲ ಹೇಳ್ತಾ ಇರೋದು ನೀವು.
ಯಾವುದು
ಏನು ಒಂದು ವರ್ಷದೊಳಗೆ
ಒಂದು ಮಗುವಿನ ತಾಯಿ, ಗಂಡು ಮಗು, ಗಂಡು ಮಗು.
ಸುಮ್ಮನೆ ಗಂಡು ಮಗು ಗಂಡು ಮಗು ಅಲ್ಲ, ಪ್ರಥಮ ರಾತ್ರಿ ಆಗದೆ ಮಕ್ಕಳಾಗ್ತದ ಅಜ್ಜಿ.
ಮತ್ತೆ ನಾನು ಕತೆ ಹೇಳಿದ್ನಲ್ಲ ಇಷ್ಟು ಹೊತ್ತು ಸಂಸಾರದ್ದು.
ಹೌದು.
ಪ್ರಥಮ ರಾತ್ರಿ ಆಗಿಲ್ಲ ಹೇಳುದು ನನ್ನ ಬಾಯಲ್ಲಿ ಆ ಶಬ್ದ ಬಂದಿದೆಯಾ?
ಮತ್ತೆ ಅಲ್ಲಿ ಬಿದ್ರು ಇಲ್ಲಿ ಬಿದ್ರು ಅಲ್ಲಿ ಬಿದ್ರು.
ಹೌದು.
ನಾನು ಹೇಳಿದ್ದೇನು?
ಅಲ್ಲ, ಆದ್ರೂ ಒಂದಜ್ಜಿ, ಕೊಡುವುದೇ ಶಿವ ಬಡವನಲ್ಲ, ಕೊಡ್ತಾನೆ.
ಹಾ ಹಾ ಹಾ, ನಂಗಾದ್ದು ಹಾಗೆ.
ಹಾ,
ನಿನ್ನ ಕಲ್ಪನೆ ಅಂತ ಅದ್ದಲ್ಲ, ನನಗಾದ್ದು ಹಾಗೆ ಅಂತ ಹೇಳೋದಕ್ಕೆ ಉತ್ತರ ಉಂಟು ಅಂತ.
ಮತ್ತೆ
ಅಲ್ಲ, ನಾನು ಹೇಳುದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದವು ಅಂತ ಹೇಳುವವರು ನೀವು
ಅದೇ ಅಲ್ಲೇ ಹೇಳುತ್ತೆ, ಕತೆ ಅಲ್ಲೇ ಉಂಟು ಅಂತ.
ಹೇಗೆ?
ಪ್ರಥಮ ರಾತ್ರಿ ದಿವಸ ಕುಡ್ಕೊಂಡು ಬಂದು ಮಂಚ ಹತ್ರ ಬಿದ್ರು.
ಹಾ,
ನಾನೇನ್ ಮಾಡಿದೆ?
ಹಾ
ಎತ್ತಿ ಮಂಚದ ಮೇಲೆ ಹಾಕದೆ. ಎರಡನೇ ದಿವಸ ಬಿದ್ರು, ನಾನು ಎತ್ಕೊಂಡು ಹೋಗಿ ಮಂಚದ ಮೇಲೆ ಹಾಕೊಂಡೆ.
ಹಾ ಹಾ
ಮಂಚಿನ ಮೇಲೆ ಮಲಗಿದವರು ಬೆಳಗುರಿ ಮಲ್ಕೊಂಡೇ ಇದ್ರ?
ಸರಿ.
ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಮಾತುಂಟು ಮಗ.
ಓಹೋ ಹಾಗೆ ಹಾ
ನಮಗೆ ಸಂಸಾರ ಬೇಕು, ಮಕ್ಕಳು ಬೇಕು ಅಂತ ಆದ್ರೆ ಗಂಡ ಎಂತವನೇ ಆಗಿರ್ಲಿ, ಹೆಣ್ಣಾದವಳು ಸಹಿಸ್ಕೊಳ್ಳೇಬೇಕು.
ಹಾ ಹಾಗೆ
ಆ ಲೆಕ್ಕದಲ್ಲ ಮಗುವಿನ ತಾಯಿ ಅದೇ ಬಿಟ್ರೆ ಮತ್ತೆಂಥದ್ದು ಅಲ್ಲ.
ಹಾ ಸರಿ.
ಹೊತ್ತಿಗಾಗುವ ಒಂದು ವ್ಯವಸ್ಥೆ ಆಗಲಿಲ್ಲ ಬಿಟ್ರೆ ಪ್ರಥಮ ರಾತ್ರಿ ಆಗಿದೆ.
ಹಾ ಹೌದಾ? ಆಗ್ಲಿ. ಮಗ ಹೇಗಿದ್ದಾನೆ?
ಹಾಗೆ ಮಗ ದೊಡ್ಡಾದ ಮಗ ಅಪ್ಪ ಎಲ್ಲಿ ಕೇಳ್ದ, ಕತೆ ಹೇಳಿದೆ.
ಹಾ ಹಾ ಹಾ
ಮಗ ಆವತ್ ಮನೆ ಬಿಟ್ಟು ಹೋದವರು ಇವತ್ತಿನವರೆಗೆ ಬರ್ಲಿಲ್ಲ ಅಂತ ಹೇಳಿದೆ.
ಹಾ ಏನು
ಆಗ ಅವ ಹೇಳ್ದ, ಅಪ್ಪ ಎಲ್ಲೇ ಇರಲಿ ಅವ್ರು ನಾನು ಹುಡ್ಕೊಂಡು ಬರ್ತೆ ಅಂತೇಳಿ ಅವ ಮನೆ ಬಿಟ್ಟು ಹೋದ.
ನೀವೇನ್ ಹೇಳಿದ್ರಿ?
ಆಯ್ತು ಹೋಗು ಅಂದೆ.
ಸುಮ್ಮನೆ ಆಯ್ತು ಹೋಗುವಂತ ಕಳಿಸಿದ್ದು ನೀವು.
ಹೌದು
ಮಗನ ಮುಖ ಅಪ್ಪ ನೋಡ್ಲಿಲ್ಲ, ಅಪ್ಪನ ಮುಖ ಮಗ ನೋಡ್ಲಿಲ್ಲ. ಎಲ್ಲಿಯಾದ್ರೂ ಮಗ ಯಾರ್ಯಾರನ್ನು ಕರ್ಕೊಂಡು ಬಂದ್ರೆ?
ಮಗ, ನಂಗೆ ತಲೆಬಿಸಿ ಆದ್ದು ಅದೇ.
ಹಾ
ಅವನು ಹೋದ್ಮೇಲೆ ನೆನಪಾಯ್ತು ನನಗೆ, ಮಗನ ಮುಖ ಅಪ್ಪ ನೋಡ್ಲಿಲ್ಲ, ಅಪ್ಪನ ಮುಖ ಮಗ ನೋಡ್ಲಿಲ್ಲ, ಇವ ಯಾರನ್ನ ಕರ್ಕೊಂಡು ಬರುತ್ತನೋ ಇನ್ನಂತ.
ಏನು? ಹಾ
ಕೊನೆಗೆ ಆಲೋಚನೆ ಮಾಡಿದೆ, ಕೊನೆಗೆ ಗಳಿಗೆ ಅಲ್ವಾ, ಯಾರನ್ನೇ ಕರ್ಕೊಂಡು ಬರ್ಲಿ ಅವರನ್ನೇ ಗಂಡ ಅಂತ ತಿಳ್ಕೊಳ್ಳುವ ಅಂತ.
ಏನು? ಹಾ ಹಾ ಹಾಗೆ ಇರ್ಲಿ.
ಮತ್ತೆಂತ ಮಾಡೋದು?
ಹಾ ಮಗ ಬಂದ್ರ?
ಅವ ಮನೆ ಬಿಟ್ಟು ಹೋದ ಮಗನೂ ಬರ್ಲಿಲ್ಲ ಮಗ. ಅವನನ್ನೇ ಹುಡ್ಕೊಂಡು ಬಂದೆ.
ಹಾ
ಕೆಲವು ಪುಣ್ಯಕ್ಷೇತ್ರ ಎಲ್ಲ ಸಂಚಯನ ಮಾಡಿದೆ.
ಹಾ ಹಾ ಹ್ಮ್
ಕಾಶಿಗೆ ಹೋದೆ, ಗಂಗೆಯಲ್ಲಿ ಮುಳುಗಿದೆ. 3 ಬಾರಿ ಮುಳುಗಿ ಮೇಲೆ ಏಳುವಾಗ ಇಲ್ಲಿದ್ದೆ ಮಗ ನಾನು.
ಹಾ ಹಾಗಾದ್ರೆ ನೀವು ಬಂದದ್ದು ಪುಣ್ಯ ಸಂಚಯನದಿಂದ.
ಮಗ, ಓ ವಾರಿಜಾಂಬಕಿಯೇ, ಲಾಲಿಸು, ಪ್ರೀತಿಯ ಇರಿಸು.
ಅಜ್ಜಿ, ಆ ಏನು ಇರಿಸಿದ್ದೇನೆ.
ಕಾರಣ ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ ಮಗ, ಅನಾಥಳು ನಾನು.
ಆ ಆ ಆ
ಊಟ ಮಾಡದೆ 3 ದಿವಸ ಆಯ್ತು ತಾಯೇ.
ನಿಮಗೆ ನಾನು ಆಶ್ರಯ ಕೊಡ್ತೇನೆ, ಅನ್ನ ಹಾಕ್ತೇನೆ.
ಹೌದಾ?
ಬನ್ನಿ ಬನ್ನಿ ಬನ್ನಿ.
ಹೌದು ಹೌದು.